Hi friends, welcome to my channel. ಇದು ಬಂದುಬಿಟ್ಟು ನನ್ನ ಮಗಂದು Annual day function video ನಿನ್ನೆ ಇತ್ತು. ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಆದ್ದರಿಂದ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ಕೂಲಲ್ಲಿ ತುಂಬ ಡೆಕೋರೇಟ್ ಮಾಡಿ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇದು ಕಾನ್ಸೆಪ್ಟ್ ಬಂದುಬಿಟ್ಟು ಫ್ರೀಡಮ್ ಫೈಟರ್ಸ್ ಬಗ್ಗೆ ಇತ್ತು. ತುಂಬ ಫ್ರೀಡಮ್ ಫೈಟರ್ಸ್ ಸೈಡಲ್ಲೆಲ್ಲ ಫ್ರೀಡಮ್ ಫೈಟರ್ಸ್ ಫೋಟೋಸು ಮತ್ತು ಹೂವಿನ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೆಲ್ಫಿ ತಗೊಳೋರು ಎಲ್ಲ ತಗೊಳ್ತಾಯಿದ್ರು, ಫೋಟೋ ತಗೊಳ್ಳೋರೆಲ್ಲ ತಗೊಳ್ತಾಯಿದ್ರು. ಒಬ್ಬೊಬ್ಬರದ್ದು ಫ್ರೀಡಮ್ ಫೈಟರ್ಸ್ ಫೋಟೋಸು ಸೈಡಲ್ಲೆಲ್ಲ ಒಬ್ಬೊಬ್ಬರು ಫ್ರೀಡಮ್ ಫೈಟರ್ಸ್ ಫೋಟೋಸು ಹಾಕಿದ್ರು. ಮತ್ತು ಸ್ಕೂಲ್ಗೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಫ್ಲಾಗ್ಸ್ ಎಲ್ಲ ಇಟ್ಟಿದ್ದರು ಮತ್ತು ಹೂವಿನ ಡೆಕೋರೇಷನ್ ಚೆನ್ನಾಗಿತ್ತು. ಮತ್ತು ಇಲ್ಲಿ ಬಂದು ಸ್ಟೇಜ್ ಅಂತೂ ತುಂಬ ದೊಡ್ಡದಾಗಿ ಹಾಕಿದ್ರು. ಊಟದ ವ್ಯವಸ್ಥೆ ಇತ್ತು, ನೀರಿನ ವ್ಯವಸ್ಥೆ ಇತ್ತು. ಚೀಫ್ ಗೆಸ್ಟಾಗಿ ರಿಟೈರ್ಡ್ ಕಮಾಂಡರ್ ಆಫೀಸರ್ನ ಕರೆಸಿದ್ರು. ಅವ್ರ ಸ್ಪೀಚು ನಾನು ಇಲ್ಲಿ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ, ಆ ವಿಡಿಯೋ ನೆಕ್ಸ್ಟ್ ವಿಡಿಯೋಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ಮತ್ತು ಮಕ್ಕಳಂತೂ ತುಂಬ ಚೆನ್ನಾಗಿ ರೆಡಿಯಾಗಿ ಓಡಾಡ್ತಾಯಿದ್ರು ಮತ್ತು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅವ್ರನ್ನ ನೋಡೋಕ್ಕೆ ಒಂದು ಚೆಂದ, ಎಷ್ಟು ಮುದ್ದಾಗಿ ಕಾಣ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಕಲರು, ಒಂದೊಂದು ಡ್ಯಾನ್ಸು, ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ರು ಅಂದರೆ ನೋಡ್ತಾ ಇರ್ಬೋದು ನೀವು. ಮಕ್ಕಳು ಎಷ್ಟು ಚೆನ್ನಾಗಿ ಓಡಾಡ್ತಾರೆ, ಎಷ್ಟು ಲವಲವಿಕೆಯಿಂದ, ಎಷ್ಟು ಖುಷಿಯಾಗಿ ಓಡಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ರೆಡಿಯಾಗಿ ಓಡಾಡ್ತಾಯಿದ್ರು ಮತ್ತು ಸೆಲ್ಫಿ ತಗೊಳ್ತಾಯಿದ್ರು. ಮತ್ತು ನಾನು ಇಲ್ಲಿ ಮಕ್ಕಳನ್ನೆಲ್ಲ ನೋಡಿಕೊಂಡು ಮತ್ತೆ ಸ್ಟೇಜಿಗೆ ಬಂದೆ. ಮತ್ತು ಇನ್ನೊಂದು ಪರ್ಫಾರ್ಮೆನ್ಸ್ ತೋರಿಸ್ತೀನಿ. ಅದು ಬಂದು ಎಷ್ಟು ಕ್ಯೂಟ್ ಪರ್ಫಾರ್ಮೆನ್ಸ್ ಅಂದರೆ ನೀವು ಸ್ಕಿಪ್ ಮಾಡದೆ ಆ ವಿಡಿಯೋ ನೋಡಬೇಕು, ಅಷ್ಟು ಚೆನ್ನಾಗಿದೆ. ಮತ್ತು ನನ್ನ ಮಗನ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು ತುಂಬ ಲೇಟ್ ಆಯಿತು, 9 o'clock ಬಂತು. ಅವನದೇ ಲಾಸ್ಟ್ ಪರ್ಫಾರ್ಮೆನ್ಸು. ಮತ್ತು ಈ ಪರ್ಫಾರ್ಮೆನ್ಸ್ ಆದಮೇಲೆ ಲಾಸ್ಟಲ್ಲಿ ಒಂದು ಪರ್ಫಾರ್ಮೆನ್ಸ್ ಇದೆ, ಅದು ಎಲ್ಲ ಮಕ್ಕಳು ಸೇರಿ ಮಾಡಿರೋ ವೀಡಿಯೋ ನೋಡಿ, ತುಂಬ ಚೆನ್ನಾಗಿದೆ.
ಫಂಕ್ಷನ್ ಮುಗಿಯೋದು ರಾತ್ರಿ 10 ಗಂಟೆ ಆಯಿತು. ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ನಾವು ಹಂಗೆ ಹೋಗ್ತಾ ಒಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೋದ್ವಿ. Thank you for watching, friends. Please subscribe ಮಾಡಿ, ಒಂದು ಲೈಕ್ ಮಾಡಿ.